ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Guys, welcome to welcome back SCK vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಶನಿವಾರ. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನಮ್ಮ ಹೊಸ ಗಾಡಿಯಿಂದ. ಸೊ ಉಜಿರೆಯಲ್ಲಿದ್ದೇನೆ ಈಗ ಅಟ್ ಪ್ರೆಸೆಂಟ್ ಆಗಿ. ಲೋಡ್ ಮಾಡಲಿಕ್ಕೆ ಬಂದಿದ್ದೆ. ಇಲ್ಲೇ ಲೋಡೆಲ್ಲ ಆಯಿತು. ಸೊ ನೋಡಿ, ಲೋಡ್ ಮಾಡಿಕೊಂಡು ಬಂದೆ. ಸೊ ಈಗ ವಿಷಯ ಏನಪ್ಪ ಅಂತ ಹೇಳಿದರೆ, ಈಗ ನಮ್ಮ ಹಳೆ ಗಾಡಿ ಗ್ಯಾರೇಜಲ್ಲಿ ಉಂಟು. ನಮ್ಮ ಇನ್ನೊಬ್ಬರು ಡ್ರೈವರ್ ತಗೊಂಡು ಹೋಗಿದ್ದಾರೆ. ಸೊ ನಾನೀಗ ಈ ಹೊಸ ಗಾಡಿಯನ್ನು ಲೋಡ್ ಮಾಡಿದ್ದೇನೆ ಆಲ್ರೆಡಿ. ಈಗ ಇದನ್ನು ಹೋಗಿ ಗ್ಯಾರೇಜ್ ಹತ್ರ ಕೊಡಬೇಕು. ಅವರು ಗ್ಯಾರೇಜಲ್ಲಿದ್ದಾರೆ. ಸೊ ಓನರ್ ಕೂಡ ಅಲ್ಲೇ ಇದ್ದಾರೆ ಅಂತ ಕಾಣ್ತದೆ. ಸೊ ಅಲ್ಲಿಗೆ ನಾ ಈ ಗಾಡಿಯನ್ನು, ಹೊಸ ಗಾಡಿಯನ್ನು ಕೊಟ್ಟು, ಅವರು ಈ ಗಾಡಿಯನ್ನು ಮಿಲ್ಲಿಗೆ ತಗೊಂಡು ಹೋಗ್ತಾರೆ, ಕಂಪನಿಗೆ. ಮತ್ತು ನಾನು ಆ ಗಾಡಿಯನ್ನು ಸರಿ ಮಾಡಿಸಿ ಎಲ್ಲ ಆದಮೇಲೆ ಹೌಸಿಂಗ್ ಇದ್ದು ಮತ್ತು ಲೆಫ್ಟ್ ಸೈಡು ವೀಲಿದ್ದು ಬೇರಿಂಗ್ ಇದ್ದೆಲ್ಲ ಸೌಂಡ್ ಇದು ಕೆಲಸ ಬಂದಿದೆ. ಸೊ ಅಲ್ಲಿ ಖಾಲಿ ಅಲ್ಲಿ ಸರಿ ಮಾಡಿಸಿ ಮತ್ತೆ ನಾನು ಕಂಪನಿಗೆ ಹೊರಡೋದು. ಕಂಪನಿಗೆ ಹೊರಟು ಅಲ್ಲಿಂದ ಲೋಡ್ ಮಾಡಿಸಿ ಮತ್ತೆ ಲೈನ್ಗೆ ವೇಣೂರು ಕಡೆ ಹೋಗಬೇಕು ಇವತ್ತು. ಸೊ ವೇಣೂರು ಕಡೆ ಹೋಗಬೇಕಾದ್ರಿಂದ ಇವತ್ತಿನ ಲೈನ್ ತುಂಬ ಲಾಂಗ್ ಉಂಟು. ಒಂದು 200, 250 ಕಿಲೋಮೀಟರ್ ಅಂತದ್ದು ಆಗ್ತದೆ ಹೋಗಿ ಬರುವಾಗ, ಅಪ್ ಆ್ಯಂಡ್ ಡೌನು. ಸೊ ಇಲ್ಲಿಂದ ಈಗ ಅದಕ್ಕೋಸ್ಕರ ಇವತ್ತು ನಮ್ಮ ರಾಘಣ್ಣ ಮತ್ತು ವಸಂತಣ್ಣ ಇಬ್ಬರು ಬರ್ತಾ ಇದ್ದಾರೆ. ಮತ್ತು ಸ್ವಲ್ಪ ಹೊಸ ಹೊಸ ಅಂಗಡಿ ಉಂಟಂತೆ. ಸೊ ಲೇಟ್ ಆಗ್ಬೋದು ಇವತ್ತಿದ್ದು ಲೈನ್. ಸೊ ಎಂತ ಆಗ್ತದೆ ಅಂತ ಗೊತ್ತಿಲ್ಲ ಇನ್ನೂ ಸಹ. ಸೊ ನೋಡುವ. ಈಗ ಅಟ್ ಪ್ರೆಸೆಂಟ್ ಆಗಿ ಈಗ ನಾನು ಉಜಿರೆಯಲ್ಲಿದ್ದೇನೆ. ಈಗ ಇದೇ ರೋಡಲ್ಲಿ ಹೋಗಬೇಕು. ಅಲ್ಲಿ ಪೆಟ್ರೋಲ್ ಪಂಪ್ ಉಂಟು ನಮ್ಮದು, SDM ಅವರದ್ದೊಂದು ಹಾಸ್ಪಿಟಲ್ ಇದೆ. ಅಲ್ಲಿಗೆ ಹೋಗಿ ಈ ಗಾಡಿಯನ್ನು ಅವರಿಗೆ, ಇನ್ನೊಬ್ಬರು ಡ್ರೈವರಿಗೆ ಕೊಡುವ. ನಾನು ಅಲ್ಲಿ ಕೆಲಸ, ಗಾಡಿದ್ದು ಕೆಲಸ, ಹಳೆ ಗಾಡಿದ್ದು ಕೆಲಸ ಎಲ್ಲ ಮಾಡಿಸಿ ಆದಮೇಲೆ ಮತ್ತೆ ಅಲ್ಲಿಂದ ಗಾಡಿ ತಗೊಂಡು ಹೋಗುವಾಗ ನಿಮಗೆ ಅಪ್ಡೇಟ್ ಕೊಡ್ತೇನೆ ಎಂತೆಲ್ಲ ಆಯ್ತು ಅಂತ. ಸೊ ಇಲ್ಲಿಂದ ಹೊರಡುವ ಬನ್ನಿ. ಸೊ ಫೈನಲಿ ನಮ್ಮ ಗಾಡಿ ಇಲ್ಲಿ ಹಾಕಿದ್ದೇವೆ. ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸ್ವಲ್ಪ ಸಟ್ಟಿದ್ದು ಬುಷ್ ಎಲ್ಲ ಹೋಗಿದೆ ಅದರದ್ದು. ಅದಕ್ಕೆ ನೈಲಾನ್ ಬುಷ್ ಹಾಕ್ಲಿಕ್ಕೆ ಹೇಳ್ತಾ ಇದ್ದಾರೆ. ಸೊ ನೈಲಾನ್ ಬುಷ್ ಎಲ್ಲಿ ಸಿಗ್ತದೆ ಅಂತ ಗೊತ್ತಿಲ್ಲ. ಇದು ಟೀಟಿದ್ದು ಐಟಮ್ ಎಲ್ಲಿ ಸಹ ಸಿಗುವುದಿಲ್ಲ. ನಮ್ಮ ಉಜಿರೆಯಲ್ಲಿ ಎಲ್ಲಿ ಸಹ ಸಿಗುವುದಿಲ್ಲ. ಅಲ್ಲಿ ನಮ್ಮ ಧರ್ಮಸ್ಥಳಕ್ಕೆ ಹೋಗಬೇಕಷ್ಟೇ. ಸೊ ಈಗ ಸದ್ಯಕ್ಕೆ ಇರಲಿ ಅಂತ ಹೇಳಿದರು. ಮತ್ತು you clamp ಎಲ್ಲ ಲೂಸ್ ಆಗಿದೆ. You clamp tight ಮಾಡ್ತಾ ಇದ್ದಾರೆ. ಮತ್ತು ಹೌಸಿಂಗ್ ಆಯಿಲ್ ಎಲ್ಲ ಚೆಕ್ ಮಾಡಿ ಆಯಿತು. ಹೌಸಿಂಗ್ ಆಯಿಲ್ ಎಲ್ಲ ಕರೆಕ್ಟ್ ಉಂಟು. ಓ. ಅಂದ ಅವು ತಿಕ್ಕೋ ಮೂಲು.
ಅವು ಮುಲ್ತ ಧರ್ಮಸ್ಥಳ ಅವೇ ಇದೆ ವೈಬ್ರೇಷನ್.
ತೂಕ ಬಂತ.
ಆಯ್ತದೆ ಅಲ್ಲಿ ರಬ್ಬರ್ ಜಾಯಿಂಟ್ ಅವು ಬೆಡ್
ಸೊ ಕೆಲಸ ನೋಡುವಾಗ ತುಂಬಾನೇ ಕಾಣ್ತಾ ಉಂಟು. ಒಂದು ಎಲ್ಲ ಹೋಗಿದೆ ಗಾಡಿದ್ದು. ಸೊ ಅವರು ಸಹ ಬೊಬ್ಬೆ ಹಾಕ್ತಾ ಇದ್ದಾರೆ, ಅವರು ಸಹ ಎಂತ ಮಾಡೋದು? ಸೊ ಇದೀಗ ಧರ್ಮಸ್ಥಳಕ್ಕೆ ಹೋಗಿ ತರಬೇಕಷ್ಟೇ. ಸೊ ಹೋಗುವ, ನೋಡುವ ಎಂತ ಆಗ್ತದೆ ಅಂತ. ಸೊ ನಮ್ಮ ಗಾಡಿಗೆ ಸ್ವಲ್ಪ ಐಟಮ್ ಬೇಕಿತ್ತು. ಸೆಂಟ್ರ್ ಬುಷ್ ಎಲ್ಲ ಹೋಗಿದೆ. ಸೊ ತುಂಬ ಐಟಮ್ ಬೇಕು ನಮಗೆ. ಉಜಿರೆಯಲ್ಲಿ ಎಲ್ಲ ಕೇಳಿ ಆಯಿತು, ಉಜಿರೆಯಲ್ಲಿ ಎಲ್ಲಿ ಸಹ ಇಲ್ಲ. ಸೊ ನಾನು ಈಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೇನೆ ಓನರ್ ಕಾರಲ್ಲಿ. ಸೊ ನೋಡಿ, ಕಾರಲ್ಲಿ ಇದ್ದೇನೆ ಈಗ. ಈಗ ಧರ್ಮಸ್ಥಳಕ್ಕೆ ಹೋಗಿ ತರಬೇಕಷ್ಟೇ. ಸೊ ಇವತ್ತು ಲೈನ್ ಹೋಗುವಾಗ ಎಷ್ಟು ಹೊತ್ತಾಗ್ತದೆ ಅಂತ ಗೊತ್ತಿಲ್ಲ ನನಗೆ ಸಹ. ತುಂಬ ಲೇಟ್ ಆಗ್ಬೋದು ಮೋಸ್ಟ್ಲಿ. ಯಾಕಂತೇಳಿದರೆ ಈಗ ಧರ್ಮಸ್ಥಳಕ್ಕೆ ಹೋಗಿ ತಂದು ಮತ್ತೆ ಲೈನಿಗೆ ಹೋಗ್ಬೇಕಷ್ಟೇ, ಫಿಕ್ಸ್ ಮಾಡಿ ಆದಮೇಲೆ. ಸೊ ಸಿಟಿಯಲ್ಲಿ ಅಲ್ಲಿ ಉಜಿರೆಯಲ್ಲಿ ಇತ್ತು, ಅಲ್ಲಿ ರೇಟ್ ಜಾಸ್ತಿ, ಒಂದು 1000 ರೇಟ್ ಡಿಫ್ರೆನ್ಸ್ ಇದೆ. ಸೊ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗುವ ಅಂತೇಳಿ ಹೋಗ್ತಾ ಇದ್ದೇನೆ. ಸೊ ಎದುರು ಹೋಗಿ, ಧರ್ಮಸ್ಥಳಕ್ಕೆ ಹೋಗಿ ಐಟಮ್ ಎಲ್ಲ ತಗೊಂಡಾದ್ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ ನಾನು. ಸೊ ಫೈನಲಿ ಧರ್ಮಸ್ಥಳ ಹತ್ರ ಹತ್ರ ಬಂದೆ. ಇಲ್ಲಿಂದ ಐಟಮ್ ತಗೊಳ್ಬೇಕೀಗ. ನೋಡಿ, ಧರ್ಮಸ್ಥಳ ದ್ವಾರ ಇದು. ಸೊ ಇದು ಬಸ್ ಸ್ಟ್ಯಾಂಡ್. ಸೊ ಇದು ಧರ್ಮಸ್ಥಳ ದ್ವಾರ. ನಾವು ಎದುರೋಗಿ ತಗೊಳ್ಬೇಕು. ಐಟಮ್ ಎಲ್ಲ ಎದುರು ಸಿಗ್ತದೆ. ಸೊ ವಿಷಯ ಏನಪ್ಪ ಅಂತ ಹೇಳಿದರೆ, ಉಜಿರೆಯಿಂದ ಇಲ್ಲಿಗೆ ಬರಬೇಕಾದ್ರೆ ಸಾಕಾಗಿ ಹೋಗ್ತದೆ. ರೋಡ್ ಸರಿ ಇಲ್ಲ. ಸ್ವಲ್ಪ ರೋಡ್ ಸರಿ ಉಂಟು, ಮತ್ತು ಅಲ್ಲಿ ಅಲ್ಲಿ ಹಳ್ಳ ಬಿದ್ದಿದೆ. ಸೊ ಕಷ್ಟ ಏನು, ನಮ್ಮ ಟಿಟಿದು ಕಷ್ಟ ಎಂತ ಅಂತ ಹೇಳಿದರೆ, ಅದರ ಐಟಮ್ ಎಲ್ಲಿ ಸಹ ಸಿಗುವುದಿಲ್ಲ. ಉಜಿರೆಯಲ್ಲಿ ಸಿಗುವುದಿಲ್ಲ. ಉಜಿರೆಯಲ್ಲಿ ಒಂದು ಉಂಟು, ಅಲ್ಲಿ ಎಲ್ಲ ಐಟಮ್ ಸಿಗುವುದಿಲ್ಲ. ಮತ್ತು ಎಂಥ ಐಟಮ್ ಬೇಕಿದ್ರು ನಾವು ಧರ್ಮಸ್ಥಳಕ್ಕೆ ಬರಬೇಕಷ್ಟೇ. ಅದೊಂದು ದೊಡ್ಡ ಪ್ರಾಬ್ಲಮ್ ನಮಗೆ. ಐಟಮ್ ಬೇಕಾದರೆ ಧರ್ಮಸ್ಥಳಕ್ಕೇ ಬರಬೇಕು. ಸೊ ನಮ್ಮ ಓನರ್ ಇಲ್ಲಿ ಆರ್ಡ್ರ್ ಮಾಡಿದ್ದಾರೆ. ಓ, ಇಲ್ಲಿ ಇಲ್ಲಿ. ಸೊ ಫೈನಲಿ ಅಲ್ಲಿಂದ ಐಟಮ್ ಎಲ್ಲ ತಗೊಂಡಾಯ್ತು. ಇಲ್ಲಿ ತಂದಿದ್ದೇನೆ. ಒಂದು ವೇಸ್ಟ್ ತಂದಿದ್ದೇನೆ, ಮತ್ತೊಂದು ಸೆಂಟ್ರ್ ಬೇರಿಂಗ್ ಬುಷ್ ತಂದಿದ್ದೇನೆ. ಇಲ್ಲಿ ನೋಡಿ, ಓಪನ್ ಮಾಡ್ತೇನೆ, ತೋರಿಸುವ. ಈ ಥರದ್ದು ಕಿಟ್ ಬರ್ತದೆ. ಈ ಥರದ್ದು ಕಿಟ್ ಮತ್ತು ಸಟ್ಟಿದ್ದು ಬುಷ್ ತಗೊಂಡಿದ್ದೇನೆ ನಾಲ್ಕು, ಎರಡು ಮತ್ತು ಇಲ್ಲಿ ಎರಡು ಉಂಟು. ಗಾಡಿ ಇದರ ತೊಟ್ಟೆ ಒಳಗಡೆ ಉಂಟದು. ಸೊ ಬಿಲ್ಲು ನೋಡಿದರೆ 1902 ರೂಪಾಯಿ ಆಗಿದೆ. 1230 ಬೇರಿಂಗ್ ಇದ್ದು ಕಿಟ್ಟಿಗೆ, ಮತ್ತು ವೇಸ್ಟಿಗೆ 20, ಮತ್ತು ಇದಕ್ಕೆ ಎಷ್ಟು ಹಾಕಿದ್ದಾರೆ? 652 ರೂಪಾಯಿ ಹಾಕಿದ್ದಾರೆ. ಸೊ ಇಲ್ಲಿಂದ ಐಟಮ್ ಎಲ್ಲ ತಗೊಂಡಾಯಿತು. ಸೊ ಇಲ್ಲಿಂದ ನಾವು ಸೀದಾ ಉಜಿರೆಗೆ ಹೋಗಿ ಸಿಗುವ. ಸೊ ಧರ್ಮಸ್ಥಳದಿಂದ ಬಿಟ್ಟವನು ಈಗ ಬಂದಿದ್ದೇನೆ ಇಲ್ಲಿಗೆ. ಐಟಮ್ ಎಲ್ಲ ಕೊಟ್ಟೆ. ಅವರೇ ನಮ್ಮ ಓನರ್ ನೋಡಿ. ಅವರು ಚೆಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಅವರು ಮೆಕ್ಯಾನಿಕ್ ಅಲ್ಲಿದ್ದಾರೆ. ಸೊ ಇಲ್ಲಿ ಸರಿ ಮಾಡಿಸಿ ಇಲ್ಲಿಂದ ಹೊರಡುವ ಸೀದಾ, ಲೇಟ್ ಆಗಿದೆ. ಸೊ ಗ್ಯಾರೇಜಿಂದ ಸೀದಾ ಬಂದೆ. ಅಲ್ಲಿಂದ ಗ್ಯಾರೇಜಲ್ಲಿ ಮತ್ತೆ ಎಂತ ತೋರಿಸ್ಲಿಕ್ಕೆ ಹೋಗಲಿಲ್ಲ. ಮತ್ತು ಬುಷ್ ಎಲ್ಲ ಹಾಕಲಿಲ್ಲ ಗಾಡಿಗೆ. ಬುಷ್ ಹಾಕುವಾಗ ಒಂದು 2-3 ಗಂಟೆ ಬೇಕಂತ ಹೇಳಿದರು. ಸೊ ಬುಷ್ ಹಾಕಲಿಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿದರೆ ನಮಗೆ ಮುಂಚೆನೇ ಲೇಟಾಗಿದೆ. ಇವತ್ತು ಆಲ್ರೆಡಿ ಲೈನ್ ಬಿಡುವಾಗ ಸಹ ಲೇಟ್ ಆಯಿತು, 3 ಗಂಟೆ ಆಯಿತು ಈಗ. ಇನ್ನು ಲೈನಿಗೆ ಹೋಗಬೇಕಷ್ಟೇ. ಸೊ ಲೋಡೆಲ್ಲ ಆಗಿದೆ. ಲೋಡಾಗಿ ನಾವು ಹೊರಟೆ. ಓ, ಇಲ್ಲಿ ಉಂಟು ನೋಡಿ ನಮ್ಮ ಗಾಡಿ. ಇಲ್ಲಿ ಹಾಕಿದ್ದೇನೆ. ಅಲ್ಲಿ ಐಟಮ್ ಹಾಕ್ತಾ ಇದ್ದಾರೆ. ತುಂಬ ದೂರ ಹೋಗಬೇಕು ಇವತ್ತು ಲೈನ್. ಮತ್ತು ಟೆನ್ಷನ್ ಎಂತ ಹೇಳಿದರೆ, ಎಂತ ಅಂತ ಹೇಳಿದರೆ, ಲೋಡ್ ಫುಲ್ಲಾಗಿ ನೋಡಿ, ಫ್ರಂಟ್ ಟೈರ್ ಕೂತಿದೆ ಅಲ್ಲಿ ಏನು. ಸೊ ವಿಷಯ ಏನಂತ ಹೇಳಿದರೆ, ಈ ಟೈರ್ ಫುಲ್ಲು ಹೋಗಿದೆ ಮಾರ್ರೆ, ಎಂಥದಿಲ್ಲ ನೋಡಿ ಅಂತೆ ತೋರಿಸ್ತೇನೆ. ಎಂಥದಿಲ್ಲ, ಫುಲ್ ಹೋಗಿದೆ. ಸೊ ಇಲ್ಲಿಂದ ಅನ್ಲೋಡ್ ಮಾಡಿ ಎಲ್ಲೆಲ್ಲಿ ಇವತ್ತು ಅಷ್ಟು ವ್ಲಾಗ್ ಕಂಟೆಂಟ್ ಅಂತ ಇರಲಿಕ್ಕಿಲ್ಲ. ಮೋಸ್ಟ್ಲಿ ಕಂಟೆಂಟ್ ಇವತ್ತು ಸಿಗೋದು ಕಷ್ಟ. ಯಾಕಂತ ಹೇಳಿದರೆ ಲೈನಿಗೆ ಸಹ ಲೈಟ್ ಆಗಿದ್ರಿಂದ ಅಲ್ಲಲ್ಲಿ ವೀಡಿಯೋ ಮಾಡಲಿಕ್ಕೆ ಸಹ ಆಗೋದಿಲ್ಲ. ಮತ್ತು ವೀಡಿಯೋ ಮಾಡ್ತಾನೆ ಕೂತ್ರೆ ಮತ್ತು ಟೈಮ್ ಆಗೋದು ಸಹ ಗೊತ್ತಾಗೋದಿಲ್ಲ. ಸೊ ಇವತ್ತೆಂತೂ 9 ಗಂಟೆ ಆಗ್ತದೆ ಅಂತ ಅನಿಸ್ತದೆ. ಯಾಕಂತ ಹೇಳಿದರೆ ಹೊಸ ಹೊಸ ಅಂಗಡಿಗೆಲ್ಲ ಐಟಮ್ ಹಾಕ್ಲಿಕ್ಕೆ ಉಂಟು. ಸೊ ಹಾಕಬೇಕಷ್ಟೇ. ಮತ್ತು 8 ಗಂಟೆಗೆ ನಂತರ ಆದರೆ, ಲೇಟ್ ಆದರೆ ನಾನು ಹಾಕೋದಿಲ್ಲ, ಎಲ್ಲಿಯೂ ಸಹ ಹಾಕೋದಿಲ್ಲ. ಮತ್ತು ನನಗೆ ಮನೆಗೆ ಹೋಗ್ಲಿಕ್ಕೆ 1.5 ಗಂಟೆದ್ದು ದಾರಿ ಉಂಟು. ಸೊ ಕಷ್ಟ ಆಗ್ತದೆ. ಸೊ ಗಾಡಿ ಲುಕ್ ನೋಡಿ, ಈ ಥರ ಉಂಟು. ಫುಲ್ಲು ಕೂತಿದೆ ಫ್ರಂಟ್ ಟೈರ್. ವಸಂತಣ್ಣ, ಇಡಬಲಿ. ಸೊ ಅಲ್ಲಲ್ಲಿ ವೀಡಿಯೋ ಮಾಡ್ತೇನೆ ನಾನು ಹೋದಲ್ಲೆಲ್ಲ. ಸೊ ಎಲ್ಲೆಲ್ಲ ಗ್ಯಾಪ್ ಸಿಗ್ತದೆ ಅಲ್ಲೆಲ್ಲಿ ವೀಡಿಯೋ ಮಾಡ್ತೇನೆ. ಓಲೆ ವಸಂತಣ್ಣ ಲೆಪ್ಲಿ. ವಸಂತಣ್ಣ, ವಸಂತಣ್ಣ, ಅಲ್ಲಿ ಲೆಪ್ನಿ ಇಲ್ಲಿ ಲೆತ್ತಲ್ಲಿ ಬರಿ. ಹಾಂ, ವಸಂತಣ್ಣ ಬಂದರು. ಸೊ ವಸಂತಣ್ಣ, ಇವತ್ತು ಗಾಡಿ ದಾಣೆ ಬರಲ್ಲ ಹೇಗಿತ್ತು ಹೇಳಿ.
ಹಣೆ ಬರ ಎಂತ ಹೇಳುದು? ಎಲ್ಲ ರಿಪೇರಿ ಆಗಿ ಬಂದದ್ದು. ಇವತ್ತು 1.5 ಗಂಟೆ ಲೈನ್ ಆಗುವಾಗ.
ಹಾಂ, ಒಂದು ಈಗ 2 ಗಂಟೆ ಆಯ್ತು, 2.5 ಗಂಟೆ ಆಯ್ತು.
ಇನ್ನು ಊಟ ಮಾಡಿ ಹೋಗುವಾಗ 3 ಗಂಟೆ ಆಗ್ತದೆ. ಮತ್ತೆ ನೋಡುವ ಎಷ್ಟು ಗಂಟೆ ಲೈನ್ ಆಗ್ತದೆ ಅಂತ ಹೇಳಿ.
ನಾವು ಇವತ್ತು ಜಾಸ್ತಿ ವಿಡಿಯೋ ಮಾಡೋದು ಬೇಡ.
ಬೇಡ, ಬೇಡ.
ಎಲ್ಲಿ ಅಲ್ಲಿ ಅಲ್ಲಿ ಸಿಕ್ಕಿ ಸಿಕ್ಕಿದಲ್ಲಿ ವಿಡಿಯೋ ಮಾಡುವ.
ಆಯ್ತು.
ಮತ್ತು ಈ ಗಾಡಿದು ಹಣೆ ಬರ ನೋಡಿ ಕಣ್ಣಲ್ಲಿ ನೀರು ಸಹ ಬರ್ತದೆ ಮಾರ್ರೆ. ನಾವು ಹೇಳಿದ್ರಲ್ಲಿ ಆಯಿತು. ಮತ್ತು ಐಟಮ್ ಆಗಿ ಆಯ್ತಾ?
ಹಾಕಿ ಆಯ್ತು.
ಹಾಂ ಸರಿ, ಇಲ್ಲಿಂದ ಹೊರಡುದು, ಸೀದಾ ಹೊರಡುದು, ಬಿಲ್ ತಗೊಂಡು ಹೊರಡುವ ಸೀದಾ.
ಸೊ ಅಲ್ಲಿಂದ ಬಿಟ್ಟವರು ಈಗ ಕಾರಿಂಜೇಶ್ವರದಲ್ಲಿದ್ದೇವೆ. ಸೊ ಬಿಲ್ ನೋಡಿ, ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ಎಲ್ಲಿ ಸಹ, ಸ್ವಲ್ಪ ಲೇಟ್ ಆಗಿದೆ ಅದಕ್ಕೆ. ಬಿಲ್ ನೋಡಿ, 20, 20, 20, 40 ಬಿಲ್ ಉಂಟು. ಸೊ ಊಟ ಎಲ್ಲ ಮಾಡಿ ಆಯಿತು. ಊಟ ಮಾಡೋದೆಲ್ಲ ನಾನು ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದ್ರೆ ನಾನು ಆಗನೇ ಹೇಳಿದ್ದೇನೆ, ತುಂಬ ಲೇಟ್ ಆಗಿದೆ ಇವತ್ತು, ಗಾಡಿದು ಕೆಲಸ ಎಲ್ಲ ಇತ್ತಲ್ಲ. ಸೊ ಇವತ್ತು ರನ್ನಿಂಗಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗ್ತದೆ ಗೊತ್ತಿಲ್ಲ. ಸೊ ನನ್ನ ಕೈಯಲ್ಲಿ ಎಲ್ಲೆಲ್ಲಿ ಸಾಧ್ಯ ಆಗ್ತದೆ ಅಲ್ಲೆಲ್ಲ ವೀಡಿಯೋ ಮಾಡ್ತೇನೆ. ಇವತ್ತೊಂದು ನನಗೆ ಯಾಕೋ ಅನಿಸ್ತಾ ಉಂಟು, 9 ಗಂಟೆ ಆಗ್ತದೆ ಅಂತ ಅನಿಸ್ತದೆ. ಇಷ್ಟು ಐಟಮ್ ಇರೋದು, ಅರ್ಧ ಐಟಮ್ ಇರೋದು, ಮತ್ತು ಇಲ್ಲಿ ರ್ಯಾಕಲ್ಲಿ ಉಂಟು ಫುಲ್ಲು. ಸೊ ಚಿಕ್ಕ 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 ಕಟ್ಟಾಗಿ ತುಂಬ ಅಂಗಡಿಗೆ ಐಟಮ್ ಹಾಕ್ಲಿಕ್ಕೆ ಇರ್ತದೆ, ಆಗ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಈಗ ಅಟ್ ಪ್ರೆಸೆಂಟ್ ಆಗಿ ಕಾರಿಂಜೇಶ್ವರದಲ್ಲಿದ್ದೇನೆ. ಸೊ ಇಲ್ಲಿಂದ ವಗ್ಗಕ್ಕೆ ಹೋಗಿ, ವಗ್ಗದಿಂದ ವಾಮದ ಪದವು, ವಾಮದ ಪದವಿಂದ ಕೊಯ್ಲ, ಕೊಯ್ಲದಿಂದ ಮತ್ತೆ ರಿಟರ್ನ್ ಬರುವುದು. ರಿಟರ್ನ್ ಬಂದು ನೇರ್ಲಕಟ್ಟೆ, ನಯನಾಡು, ಮತ್ತು ವೇಣೂರು, ಪೆರಿಂಜೆ, ಪಡ್ಯಾರ ಬೆಟ್ಟ, ಪಡ್ಯಾರ ಬೆಟ್ಟದಿಂದ ಸೀದಾ ಮತ್ತೆ ಗುರುವಾಯನಕೆರೆಗೆ ಹಾಕ್ಲಿಕ್ಕೆ ಉಂಟು. ನೋಡುವ ಎಲ್ಲೆಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗ್ತದೆ ಅಲ್ಲಿ ಮಾಡ್ತೇನೆ. ಮಾತ್ರ ಇಲ್ಲಿದ್ದೊಂದು ಹೈವೇ ಸೂಪರ್ ಆಗಿದೆ ಮಾರೆ. ಇದು ಎಲ್ಲಿದ್ದು ಗೊತ್ತುಂಟಾ? ಗುರುವಾಯನಕೆರೆ ಟು ಇಲ್ಲಿಂದ ಈ ಕಡೆ ಗುರುವಾಯನಕೆರೆಯಿಂದ ಬಂದರೆ ಸೀದಾ ಬಂಟ್ವಾಳಗೆ ಹೋಗ್ತದೆ ಇದು. ಸೂಪರ್ ರೋಡ್, ಒಳ್ಳೆದುಂಟು ಅಂತ, ಸ್ವಲ್ಪ ಸಹ ಹೊಂಡ ಎಂಥದ್ದಿಲ್ಲ. ಸೊ ಇಲ್ಲಿಂದ ಹೊರಡುವ ಬನ್ನಿ. ಕಾರಿಂಜೇಶ್ವರದಿಂದ ಬಿಟ್ಟವರು ಎಲ್ಲಿದ್ದೇವೆ ವಸಂತಣ್ಣ?
ನಾವೀಗ
ವಾಮದ ಪದವಲ್ಲಿದ್ದೇವೆ. ಹಾಗೆ ಕಾರಿಂಜೇಶ್ವರದಿಂದ ಬಿಟ್ಟು ಎಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಒಂದು ಬಾಳೆಹಣ್ಣು ಕೊಟ್ಟಿದ್ದಾರೆ. ಯಾರು ಕೊಟ್ಟದ್ದು ಇದು?
ಅದು ಅವರು ಕಾರಂಜೇಶ್ವರ.
ಕಾರಿಂಜೇಶ್ವರದ ಒಂದು ಬಾಳೆಹಣ್ಣು ಕೊಟ್ಟರು.
ಮೊನ್ನೆ ಲಡ್ಡು ಕೊಟ್ಟವರು.
ಹಾಂ, ಮೊನ್ನೆ ಲಡ್ಡು ಕೊಟ್ಟವರು.
ಲಡ್ಡು ಮತ್ತು ಜ್ಯೂಸ್ ಕೊಟ್ಟರಲ್ಲ ಅವರು.
ಹಾಂ, ಮತ್ತೆ ಇವತ್ತು ಯಾಕೆ ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಜಾಸ್ತಿ ಹೇಳಿ?
ಇವತ್ತು ವಿಡಿಯೋ ಮಾಡಲಿಕ್ಕೆ ಆಗ್ಲಿಕ್ಕೆ ಇಲ್ಲ ಅಂದ್ರೆ ನಾವು ಬರುವಾಗಲೇ 2 ಗಂಟೆ ಕಳೆದಿದೆ. ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗುದಿಲ್ಲ.
ಇವತ್ತು ಅಂಗಡಿ ಸಹ ಜಾಸ್ತಿ ಇರೋದ್ರಿಂದ ನಮಗೆ ವಿಡಿಯೋ ಸಹ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಎಲ್ಲೆಲ್ಲಿ ಟೈಮ್ ಸಿಗ್ತದೆ ಅಲ್ಲಿ ಅಲ್ಲಿ ಮಾಡುವ.
ಅಲ್ಲಿ ಮಾಡುವ ಅಷ್ಟೇ.
ಮತ್ತೆ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರಲ್ಲ ನಮ್ಮ ಜನರು, ಎಂತ ಹೇಳಿ?
ಯಾರು?
ಇವರೇ.
ಅವರು ಮಿಸ್ ಮಾಡಿಕೊಳ್ಳಿ, ನಮಗೆ ಟೈಮ್ ಬೇಕಲ್ಲ.
ಎಂತ ನಿಮ್ಮನ್ನು ಮಿಸ್ ಮಾಡಿಕೊಳ್ಳುವಾಗ ನೀವು ಅವರಿಗೆ ಟೈಮ್ ಕೊಡಬೇಕು.
ನಮಗೆ ಟೈಮ್ ಇಲ್ಲಲ್ಲ, ಲೈನ್ ಎಲ್ಲ ಬಿಡುವಾಗ ತಾನೇ ಅವ್ರು ಲೇಟ್ ಆಗ್ತದೆ.
ರಾಗನ್ನ ಹಣ ತಕೊಂಡು ಬಂದರು, ಇಲ್ಲಂದ್ರೆ ಸೀದಾ ಹೊರಡುದು ಈಗ ಬಾಳೆಹಣ್ಣು ತಿಂತ. ಸೊ ಅಲ್ಲಿಂದ ಬಿಟ್ಟವರೀಗ ಪೆರಿಂಜೆ ಹೊಸಂಗಡಿ ಹತ್ರ ಇದ್ದೇವೆ. ವಿಷಯ ಏನಪ್ಪ ಅಂತ ಹೇಳಿದರೆ, ನಾವು ಲಾಸ್ಟು ವಾಮದ ಪದವಲ್ಲಿ ವಿಡಿಯೋ ಮಾಡಿದ್ದು. ವಾಮದ ಪದವಿಂದ ಕೊಯ್ಲಕ್ಕೆ ಹೋಗಿ, ಕೊಯ್ಲದಿಂದ ನೆರೆಯಕ್ಕೆ ಬಂದು, ನೆರೆಯದಿಂದ ಮತ್ತೆ ನಯನಾಡಿಗೆ ಬಂದು, ನಯನಾಡಿಂದ ಮತ್ತೆ ದಾನೆಗೆ ನಯನಾಡಿಂದ ಮತ್ತೆ ವೇಣೂರಿಗೆ ಬಂದು, ವೇಣೂರಿಂದ ಪೆರಿಂಜೆ ಆಗಿ, ಪೆರಿಂಜೆಯಿಂದ ಈಗ ಹೊಸಂಗಡಿ ಬಂದಿದ್ದೇವೆ. ಸೊ ಇಲ್ಲಿ ತನಕ ಇಲ್ಲಿಗೆ ಹಾಕಿದರೆ ಈ ಲೈನ್ ಮುಗೀತದೆ. ಮತ್ತು ಇಲ್ಲಿಂದ ಅಂದರೆ ಈ ಕಡೆ ಬರೋದು ಮುಗೀತದೆ, ಈ ರೋಡಿಗೆ ಹೋಗೋದು. ಮತ್ತು ಇಲ್ಲಿಂದ ಈಗ ತಿರುಗಿಸಿ ಹೋಗಬೇಕು. ತಿರುಗಿಸಿ ಹೋಗುವಾಗ ಇನ್ನೂ ಸಹ ಒಂದು 20, 22 ಬಿಲ್ ಉಂಟು ಇಲ್ಲಿಂದ. ಗಂಟೆ ಈಗ 6, 6:30 ಆಯಿತು. ಯಾವಾಗ ಮುಗೀತದೆ ಅಂತ ಗೊತ್ತಿಲ್ಲ. ಸೊ ನಮ್ಮ ಗಾಡಿ ರಿಪೇರಿ ಇದ್ದರಿಂದ ನಮಗೆ ಹೀಗೆ ಆಯಿತು. ಸೊ ಇಲ್ಲಿ ನೋಡಿ, ಆಗ ಬೆಳಿಗ್ಗೆ ತಂದ ಐಟಮ್ ಎಲ್ಲ ಇಲ್ಲೇ ಇಟ್ಟಿದ್ದೇನೆ, ಮುಟ್ಲಿಲ್ಲ ಅದನ್ನು. ಮತ್ತು ಅದರಲ್ಲಿ ಬುಷ್ ಎಲ್ಲ ಉಂಟು.
ಆಗ ಖಾಲಿ ಸೆಂಟರ್ ಜಾಯಿಂಟ್ ಮಾತ್ರ ಹಾಕಿದ್ದು. ಒಂದು ಬುಷ್ ಹಾಕ್ಲಿಕ್ಕೆ ಅರ್ಧ ಗಂಟೆ ಬೇಕಂತ ಹೇಳಿದರು. ಸೊ ನಾನು ಸೀದಾ ಬಂದೆ, ಇನ್ನು ಲೇಟ್ ಮಾಡಿದರೆ ಆಗಲಿಕ್ಕಿಲ್ಲ ಅಂತೇಳಿ. ಮತ್ತು ಗುರುವಾಯನಕೆರೆಗೆಲ್ಲ ಐಟಮ್ ಹಾಕ್ಲಿಕ್ಕೆ ಉಂಟು, ಎಂತ ಅಂತ ಗೊತ್ತಿಲ್ಲ, ನೋಡುವ. ಲೇಟ್ ಆದರೆ ಹಾಕುದಿಲ್ಲ, ಸೀದಾ ಹೋಗುದೇ. ಸೊ ಈ ಲೈನಲ್ಲಿ ಇಲ್ಲಿಗೆ ಮುಗೀತು, ಇನ್ನು ತಿರುಗಿಸಿ ಸೀದಾ ಹೋಗುದು. ಇಲ್ಲಿಂದ ತಿರುಗಿಸಿ ಹೋದರೆ ವೇಣೂರಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ಮತ್ತು ಗೋಳಿ ಅಂಗಡಿ ಹೋಗ್ಲಿಕ್ಕೆ ಉಂಟು. ಗೋಳಿ ಅಂಗಡಿಯಿಂದ ನಂದಿ ಬೆಟ್ಟ, ನಂದಿ ಬೆಟ್ಟದಿಂದ ಪದಂಗಡಿಗೆ ಹೋಗಿ, ಪದಂಗಡಿಯಲ್ಲಿ ಒಂದು ನಾಲ್ಕೈದು ಐದು ಆರು ಅಂಗಡಿ ಉಂಟು ಹೊಸ ಹೊಸತು, ಅದನ್ನು ಹುಡುಕಬೇಕಷ್ಟೇ. ಸೊ ಅಲ್ಲಿಂದ ಮತ್ತೆ ಗುರುವಾಯನಕೆರೆಗೆ ಹೋಗಿ ಅಲ್ಲಿ ಒಂದು ಅಂಗಡಿ ಇಳಿಸಿ ಅಲ್ಲಿಂದ ಸೀದಾ ಉಜಿರೆಗೆ ಹೋಗುದು ಬೆಳ್ತಂಗಡಿಯಾಗಿ. ಸೊ ಎಷ್ಟು ಗಂಟೆ ಆಗ್ತದೆ ಗೊತ್ತಿಲ್ಲ. ಲೇಟ್ ಆದರೆ ನಾನಂತೂ ದೇವರಾಣೆ ಇಳಿಸೋದಿಲ್ಲ. ಯಾಕಂತೇಳಿದರೆ ನಾನೀಗ ಹೋಗುವಾಗನೇ ಮನೆಗೆ ಇಲ್ಲಿ ಕಂಪನಿಗೆ ಹೋಗುವಾಗ 9:30, 10 ಗಂಟೆ ಆದರೆ ಮತ್ತು ನಾನು ಮನೆಗೆ ರೀಚ್ ಆಗುವಾಗ 11 ಗಂಟೆ ಆಗ್ತದೆ. ಸೊ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನೋಡುವ, ಎಲ್ಲಿ ನಿಲ್ಲಿಸೋದು ಬೇಡ, ಸೀದಾ ಹೋಗುವ ಇಲ್ಲಿಂದ. ಈಗ ಪ್ರೆಸೆಂಟಾಗಿ ಗೋಲಿ ಅಂಗಡಿಯಲ್ಲಿದ್ದೇವೆ. ಇನ್ನೂ ಸಹ ಐಟಮ್ ಹಾಕ್ಲಿಕ್ಕೆ ಉಂಟು ಮಾರ್ರೆ. ನೋಡಿ, ಇದೆಲ್ಲ ಐಟಮ್ ಹಾಕ್ಲಿಕ್ಕೆ. ರಾಗಣ್ಣ ಫುಲ್ಲು ಸುಸ್ತಾಗಿದ್ದಾರೆ. ಸೊ ವಸಂತಣ್ಣ ಅಲ್ಲಿ ಹೋಗಿದ್ದಾರೆ, ಅಲ್ಲಿ ಐಟಮ್ ಹಾಕ್ತಾ ಇದ್ದಾರೆ. ಗಂಟೆ ಇಲ್ಲಿ 7:30 ಆಯಿತು. ಇನ್ನೂ ಸಹ 9, 10 ಬಿಲ್ ಉಂಟು. ಎಲ್ಲಿಗೆ ಕೊಡು, ಯಾವ ಕೊಡುದು ಎಂತ ಅಂತ ಗೊತ್ತಿಲ್ಲ. ಸೊ ಇಲ್ಲಿಂದ ಹೊರಡುವ. ಇಲ್ಲಿಂದ ಹೊರಟು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಅವತ್ತು ಕರೆಕ್ಟ್. ಸೊ ಇಷ್ಟು ಹಾಕ್ಲಿಕ್ಕೆ ಉಂಟು ನೋಡಿ. ಸೊ ಇಲ್ಲಿಂದ ಹೊರಡುದು. ಸೊ ಅಲ್ಲಿಂದ ಬಿಟ್ಟವರು ಸೀದಾ ಈಗ ಸಂತೆಕಟ್ಟೆಯಲ್ಲಿದ್ದೇವೆ. ಮತ್ತೆ ಅಲ್ಲೆಲ್ಲ ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂತೇಳಿದರೆ ಸ್ವಲ್ಪ ಲೈನೆಲ್ಲ ತುಂಬ ದೊಡ್ಡ ಇದೆ, ಉದ್ದ ಇದ್ದದ್ರಿಂದ ಒಂದು 220 ಕಿಲೋಮೀಟರ್ ಜರ್ನಿ ನಮಗೆ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಅಂತ ಹೇಳಿ. ಸೊ ವಿಡಿಯೋ ಮಾಡಲಿಕ್ಕೆ ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿದ್ದೇನೆ, ಕಂಟೆಂಟ್ ಎಂತ ಕೊಡಲಿಕ್ಕೆ ಆಗಲಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸುವ ಸಮಯ. ಇನ್ನು ಡೀಸೆಲ್ ಹಾಕಲಿಕ್ಕೆ ಅಂತ ಇಲ್ಲ, ಆಲ್ರೆಡಿ 8 ಗಂಟೆ ಆಯಿತು. ಮತ್ತು ಮನೆಗೆ ಹೋಗುವಾಗ ಲೇಟ್ ಆಗ್ತದೆ. ಸೊ ಕಂಟೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ನಮ್ಮ ಇದರಲ್ಲಿ ನಿಮಗೆ ಒಂದು ಕ್ಷಮೆ ಇರಲಿ. ಸೊ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಕೊಡುವ. ಡೀಸೆಲ್ ಹಾಕಲಿಕ್ಕೆ ಇಲ್ಲ, ಸೀದಾ ಹೋಗಿ ಕಂಪನಿಯಲ್ಲಿ ಲೆಕ್ಕ ಕೊಡುದು. ಸೊ ವಸಂತಣ್ಣ ಎಂತದ ಮಾತಾಡ್ತಾರೆ ಅಂತ, ವಸಂತಣ್ಣ.
ಇನ್ನು ಮಂಗಳವಾರ ಸಿಗುವ. ನಾನು ಸೋಮವಾರದಿಂದ ರಜೆ. ಆದ್ದರಿಂದ ಈ ವಿಡಿಯೋವನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಗೆ ಏನಾದರೂ ಹೇಳುವುದಿದ್ರೆ ಹೇಳಿ. ನಾವೇನಾದರೂ ಈ ವಿಡಿಯೋ ಕಡಿಮೆ ಮಾಡಿದ್ದಕ್ಕೆ ಬೇಸರ ಉಂಟು ಮಾಡಬೇಡಿ. ನಮಗೆ ಅಷ್ಟು ಟೈಮ್ ಇರಲಿಲ್ಲ. ಆದ್ರಿಂದ ಈ ವಿಡಿಯೋವನ್ನು ನಾವು ಮುಗಿಸ್ತಾ ಇದ್ದೇವೆ. Good night.
So ಈ ವಿಡಿಯೋನ ಇಲ್ಲಿಗೆ ಮುಗಿಸುವ ಸಮಯ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಿಯಾದರೂ ಸಿಕ್ಕಿದ್ರೆ ಒಂದು ಗುರುತಿಸಿ ಮಾತನಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಬಾಯ್ ಬಾಯ್. ಒಂಜಿ ಬಾಯ್ ಬನ್ನಿ.
Good night, bye bye.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.